ನಮ್ಮ ತೋಟಕ್ಕೆ ಬೇಲಿ ಹಾಕಿದ್ರಂತೆ, ಏನಾಯ್ತಣ್ಣ?
ಹೌದಪ್ಪ, ಆ ಜಯರಾಜ್ ಸಾವುಕಾರ ತನ್ನ ಆಸ್ತಿಯಲ್ಲಿ ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. ಆ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ ಮೂರು ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ. ಆ ಆಸ್ತಿಯನ್ನು ಬಿಟ್ಟು ಕೊಡು ಅಂದ. ಇಲ್ಲ, ನಾನು ಬಿಟ್ಟು ಕೊಡೋದಿಲ್ಲ ಅಂದೆ. ಅಷ್ಟಕ್ಕೆ ನಮ್ಮ ಹೊಲಕ್ಕೆಲ್ಲ ಬೇಲಿ ಹಾಕೋದಕ್ಕೆ ಮುಂದಾಗಿದ್ದ. ಅದನ್ನು ತಡೆಯೋದಕ್ಕೆ ಹೋದ್ರೆ ಅವರ ಆಳಗಳ ಕಡೆಯಿಂದ ನನ್ನನ್ನ ಬನ್ನಿ ಮಹಾಕಾಳಿ ಗಿಡಕ್ಕೆ ಕಟ್ಟಿ ಮೈಯೆಲ್ಲ ಬಾಸುಂದೆ ಬರುವ ಹಾಗೆ ಬರೆದು ಬಿಟ್ಟಪ್ಪ.
ಅಣ್ಣ, ಧನಿಕರ ದಬ್ಬಾಳಿಕೆಗೆ ಹೆದರ್ಬಾರ್ದಣ್ಣ. ಧನಿಕರ ದಬ್ಬಾಳಿಕೆಗೆ ಎದುರು ನಿಂತು ಉತ್ತರ ಕೊಟ್ಟಾಗ ನಮ್ಮಂತ ಬಡವರು ಬದುಕಲು ಸಾಧ್ಯ?
ಶಂಕರ, ನೀನು ಹೇಳೋದೇನೋ ನಿಜ, ಆದ್ರೆ ನಾವು ಎಷ್ಟೇ ಆದ್ರೂ ಬಡವರಪ್ಪ, ಅವ್ರ ಜೊತೆ ವ್ಯವಹಾರ ಮಾಡಕ್ ಆಗೋದಿಲ್ಲ. ನೋಡು, ಈ ವಿಷಯ ಇಷ್ಟಕ್ಕೆ ಇಲ್ಲಿ. ಯಾಕಂದ್ರೆ ಅರ್ಜುನ ಬರುವ ಹೊತ್ತಾಯ್ತು. ಅರ್ಜುನಿಗೆ ಈ ವಿಷಯ ಗೊತ್ತಾದ್ರೆ ಅವನು ಮೊದಲೇ ಮುಂಗೋಪಿ.
ಅದ ನೋಡಿ ಭಾವ, ನೆನ್ಸುವಷ್ಟರಲ್ಲಿ ಅರ್ಜುನ್ ಬಾಬಾ ಇತ್ತ ಕಡೆನೆ ಬರ್ತಾ ಇದ್ದಾರೆ.
ಉಳ್ಳವರು ಶಿವಾಲಯ ಮಾಡಿ ಹರು ನಾನೇನು ಮಾಡಲಯ್ಯ ಕಡುಬಡವ ನಾನು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಸೆರವೇ ನಿನ್ನ ದೇಗುಲದ ಹೊನ್ನ ಕಳಸತಾನ ಕೂಡಲ ಸಂಗಮ ದೇವ. ಅಲ್ಲ, ಈ ವಚನವನ್ನ ಸಾವಿರ ಸಲ ಹೇಳಿ ನನಗೆ ಬುದ್ಧಿ ಹೇಳ್ತಾ ಇದ್ರಿ ನೀವು. ಬಡವರು ಹೆಂಗ ಬದುಕಬೇಕು ಅಂದ್ರ ಬಡವರು ಬದುಕುವುದನ್ನು ನೋಡಿ ಶ್ರೀಮಂತರು ಉರ್ಕೊಂಡು ಸಾಯಬೇಕು, ಹಂಗ ಬದುಕಬೇಕು ಅಂತ ಹೇಳಿದವನು. ಆದ್ರೆ ಇವತ್ತು ನೀನು ಕಣ್ಣೀರು ಹಾಕ್ತಾ ಇದೆಯಲ್ಲ, ಏನಾಗಿದೆ ಆಗಿದೆ?
ಏನಿಲ್ಲಪ್ಪ, ಈ ಕಣ್ಣೀರು ಸಂತೋಷದ ಕಣ್ಣೀರು. ನಮ್ ಶಂಕರ ಕ್ಲಾಸಿನಲ್ಲಿ ಪಾಸ್ ಆಗಿದ್ದಾನಂತೆ.
ಹೌದೇನು ಶಂಕರ?
ಹೌದಣ್ಣ, ಆ ರಾಮಾಯಣದಲ್ಲಿ ರಾಮ ಲಕ್ಷ್ಮಣಿಗೆ ಆಶೀರ್ವಾದ ನೀಡಿದ ಹಾಗೆ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ನೀಡಣ್ಣ.
ಬಡತನದ ಮನೆಯಲ್ಲಿ ಹುಟ್ಟಿದ್ರು ಕೂಡ ಬಿಕಾಂ ಪದವೀಧರನಾಗಿ ನನ್ನ ಮನೆಗಲ್ಲದೆ ಊರಿಗೆ ಕೀರ್ತಿ ತಂದಿಯಲ್ಲ, ತುಂಬಾ ಸಂತೋಷವಾಯ್ತು.
ಮಾವ, ನೀವು ಹಾವನೂರ್ ದ್ಯಾಮನ್ ಜೊತೆಗೆ ಚಕ್ಕಡಿ ಸ್ಪರ್ಧೆ ಹೋಗಿದ್ರಿ ತಾನೇ, ಗೆದ್ಕೊಂಡ್ ಬಂದ್ಬಿಟ್ರಾ?
ಹ್ಮ್ ಹ್ಮ್ ಗಂಗಾ, ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಪಾಂಡವರಿಗೆ ವಿಜಯವನ್ನು ತಂದುಕೊಟ್ಟ. ಕಾರಣ, ಪಾಂಡವರು ಸತ್ಯವಂತರು, ಭೂಮಿ ಮೇಲೆ ಬದುಕಿದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಕಾಪಾಡ್ತಾರೆ ಅನ್ನೋ ಭರವಸೆ ಆ ಶ್ರೀಕೃಷ್ಣನಿಗೆ. ಹಾಗೆ ನಮ್ಮಂತ ಬಡವರು ಭೂಮಿ ಮೇಲೆ ಬದುಕಬೇಕು ಅನ್ನೋ ಆಸೆ ಆ ದೇವರಿಗೆ. ಆ ದೇವರ ಆಶೀರ್ವಾದ ನನ್ನ ಮೇಲಿರೋವರೆಗೂ ಇದೊಂದು ಚಕ್ಕಡಿ ಸ್ಪರ್ಧೆ ಅಲ್ಲ, ಸಾವಿರ ಚಕ್ಕಡಿ ಸ್ಪರ್ಧೆ ಬಂದರೆ ಸೋಲೆನ್ನುವುದು ಬರದಿಲ್ಲ ನಿನ್ನ ಮಾವನ ಹಣೆಯಲ್ಲಿ. ಅಣ್ಣ, ಸೋಲಿನ ಚಕ್ರವ್ಯೂಹನ ಬೇಸಿ ವಿಜಯ ಮಾಲಿ ಧರಿಸಿ ಬಂದ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡ ಮಾಡ.
ನಿನ್ನ ಅಣ್ಣನ ಆಶೀರ್ವಾದ ಸದಾ ಇರುತ್ತಪ್ಪ. ನೋಡು ಅರ್ಜುನ, ದುಷ್ಟರು ತುಂಬಿದ ಈ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡೋ ದುಷ್ಟರಿಗೆ ಸಿಂಹ ಸ್ವಪ್ನನಾಗು. ದುಷ್ಟ ಬ್ರಿಟಿಷರನ್ನು ಮಧ್ಯರಾತ್ರಿಯಲ್ಲಿ ಒದ್ದು ಓಡಿಸಿದ ಆ ಸಂಗೊಳ್ಳಿ ರಾಯಣ್ಣನ.
ಆಯ್ತಣ್ಣ. ಛತ್ರಪತಿ ಶಿವಾಜಿ, ಭಗತ್ ಸಿಂಗ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ಈ ನೆಲದಲ್ಲಿ, ಕನ್ನಡಿಗರ ಕಲಾವಿದರ ಹೃದಯದಲ್ಲಿ ಅಚ್ಚಳಿಯದೆ ಉಳಿದ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹುಟ್ಟಿದ ಈ ಕನ್ನಡ ನೆಲದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಕಾಪಾಡ್ತೀನಿ ಭವ್ಯ ಭಾರತದ ಮಣ್ಣಿನ ಮಗನಾಗಿ.
ಅಪ್ಪ, ಈಗ ನಮ್ಮ ಮನೆತನ ಹೇಗ್ ಕಾಣ್ತಾ ಇದೆ ಅಂದ್ರೆ, ಹುಣ್ಣಿಮೆಯಲ್ಲಿ ಚಂದ್ರನ ಬೆಳದಿಂಗಳು ಹೇಗೋ ಹಾಗೆ ಹಾಲಲ್ಲಿ ಸಕ್ಕರೆ ಬೆರೆಸಿ ಕುಡ್ದಂತಾಯ್ತು ಈ ನಮ್ಮ ಜೀವನ.
ಬನ್ನಿ, ಅದೇ ಸಂತಸದಲ್ಲಿ ಎಲ್ಲರೂ ಸೇರಿ ಹಾಡಾಡೋಣ. ಕೂಡಿ ಮಾಡಿ.